ಎಲ್ಲರಿಗೂ ನಮಸ್ಕಾರ. ತಿಥಿಗಳಲ್ಲಿ ಕಾಗೆಗಳಿಗೆ ಎಡೆ ಇಡೋದ್ಯಾಕೆ? ಗರುಡ ಪುರಾಣದಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಣ. pitrupaksha ದಲ್ಲಿ ಅಕ್ಟೋಬರ್ ಎರಡರವರೆಗೆ ತರ್ಪಣ, ಪಿಂಡದಾನ ಮತ್ತು ದಾನವನ್ನು ನೀಡುವ ಮೂಲಕ ಪೂರ್ವಜರನ್ನು ತೃಪ್ತಿಪಡಿಸಲಾಗುತ್ತದೆ. ಶ್ರಾದ್ದ ಪಕ್ಷ ಪೂರ್ವಜರ ಋಣ ತೀರಿಸುವ ಸಮಯ. ಆದರೆ ತಿಥಿಯಲ್ಲಿ ಕಾಗೆಗಳಿಗೆ ಏಕೆ ಆಹಾರ ನೀಡಲಾಗುತ್ತದೆ? ಪಿತೃದೋಷದಿಂದ ಪರಿಹಾರ ಪಡೆಯಲು ಭಾದ್ರಪದ ಪೂರ್ಣಿಮೆಯಂದು ಅಶ್ವಿನಿ ಅಮಾವಾಸ್ಯೆಯವರೆಗೆ ಪ್ರಾರಂಭವಾಗುವ ಹದಿನಾರು ದಿನಗಳ pitrupaksha ಅಥವಾ ಶ್ರಾದ್ದ ಪಕ್ಷವನ್ನು ಅತ್ಯಂತ ಪ್ರಮುಖವೆಂದು ಪರಿಗಣಿಸಲಾಗುತ್ತದೆ. pitrupaksha ದ ಹದಿನಾರು ತಿಥಿಗಳಲ್ಲಿ ಕಳೆದು ಹೋದ ಪೂರ್ವಜರಿಗೆ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನ ಮಾಡಲಾಗುತ್ತದೆ. ಈ ಅವಧಿಯಲ್ಲಿ ಪೂರ್ವಜರ ಮರಣದ ದಿನಾಂಕದಂದು ಶ್ರಾದ್ದವನ್ನು ಮಾಡಿದರೆ ವರ್ಷವಿಡೀ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ ಎಂದು ನಂಬಲಾಗಿದೆ. ಶಾಸ್ತ್ರಗಳಲ್ಲಿ ಶ್ರಾದ್ದದ ಸಮಯದಲ್ಲಿ ಕಾಗೆಯ ವಿಶೇಷ ಮಹತ್ವವನ್ನು ಉಲ್ಲೇಖಿಸಲಾಗಿದೆ. ಪೂರ್ವಿಕರಿಗಾಗಿ ತಯಾರಿಸಿದ ಆಹಾರದಿಂದ ಪಂಚಬಲಿಭೋಗ, ಕಾಗೆ, ಹಸು, ನಾಯಿ, ಇರುವೆ ಮತ್ತು ದೇವರಿಗೆ ನೈವೇದ್ಯ ನೀಡುವುದು ಮುಖ್ಯ. ಆದರೆ ಶ್ರಾದ್ದ ಆಹಾರವನ್ನು ಕಾಗೆಗಳಿಗೆ ಮಾತ್ರ ನೀಡಲಾಗುತ್ತದೆ. ಗರುಡ ಪುರಾಣದ ಪ್ರಕಾರ ಕಾಗೆಯನ್ನು ಯಮರಾಜನ ಸಂಕೇತವೆಂದು ಪರಿಗಣಿಸಲಾಗಿದೆ. ಶ್ರಾದ್ದದ ಸಮಯದಲ್ಲಿ ಕಾಗೆ ಆಹಾರ ಸೇವಿಸಿದರೆ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಇದರಿಂದ ಯಮರಾಜನು ಸಂತುಷ್ಟನಾಗುತ್ತಾನೆ ಮತ್ತು ಪೂರ್ವಜರ ಆತ್ಮವು ಸಂತೃಪ್ತವಾಗುತ್ತದೆ. ಕಾಗೆಗೆ ತಿನ್ನಿಸಿದ ಆಹಾರದಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ಯಮರಾಜನು ಕಾಗೆಗೆ ವರವನ್ನು ನೀಡಿದನೆಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. pitrupaksha ದ ಸಮಯದಲ್ಲಿ ಕಾಗೆಯು ಮನೆಯ ಅಂಗಳದಲ್ಲಿ ಬಂದು ಕುಳಿತರೆ ಅದು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನೀವು ಕೊಟ್ಟ ಆಹಾರವನ್ನು ಕಾಗೆ ತಿಂದರೆ ತುಂಬಾ ಶುಭ. ಇದು ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ತುಂಬಾ ಸಂತೋಷದಿಂದಿದ್ದಾರೆ ಎಂದು ಸೂಚಿಸುತ್ತದೆ. ಈ ಮಹಾಲಯ ಪಕ್ಷದ pitrupaksha ಹದಿನಾರು ದಿನಗಳಲ್ಲಿ ಜನರು ಯಾವುದೇ ಹೊಸ ವಸ್ತುಗಳನ್ನು ಖರೀದಿಸುವುದಿಲ್ಲ, ಏಕೆಂದರೆ ಈ ದಿನಗಳನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರದ ಪ್ರಕಾರ ಹೊಸ ಬಟ್ಟೆ ಖರೀದಿಸುವುದನ್ನು ನಿಷೇಧಿಸಿದ್ದರೂ ಉಳಿದವುಗಳನ್ನು ಖರೀದಿಸಬಹುದು ಎಂದು ಅದು ಹೇಳುತ್ತದೆ. ಆದರೆ ಆರು ವಸ್ತುಗಳನ್ನು ಖರೀದಿಸುವುದರಿಂದ ಪೂರ್ವಜರನ್ನು ಮೆಚ್ಚಿಸಿ ಅವರ ಆಶೀರ್ವಾದ ಪಡೆಯಬಹುದು ಎಂದು ಶಾಸ್ತ್ರ ಹೇಳುತ್ತದೆ. ಮಹಾಲಯ ಪಕ್ಷ ಎಂದರೇನು? ಮಹಾಲಯ ಪಕ್ಷವು ಅಮಾವಾಸ್ಯೆಯ ಹಿಂದಿನ ಹದಿನಾಲ್ಕು ದಿನಗಳನ್ನು ಮಾತ್ರ ಒಳಗೊಂಡಿದೆ. ಮಹಾದೇವಾಲಯ ಅಂದರೆ ಆತ್ಮಗಳು ಸೇರುವ ಸ್ಥಳ. ಅಂದರೆ ಪೂರ್ವಜರ ಆತ್ಮಗಳು ಭೂಮಿಗೆ ಬಂದು ವಿಲೀನವಾಗುವ ದಿನಗಳನ್ನು ಮಹಾಲಯ ಪಕ್ಷವೆಂದು ಕರೆಯುತ್ತಾರೆ. ಅವರು ಬಂದಾಗ ಅವರೆಲ್ಲರೂ ತಮ್ಮ ಕುಟುಂಬದ ಸದಸ್ಯರು, ಪರಿಚಯಸ್ಥರು ಮತ್ತು ಸ್ನೇಹಿತರೆಂದು ಭಾವಿಸುತ್ತಾರೆಯೇ? ಅವರು ಆಹಾರ ಮತ್ತು ನೀರನ್ನು ಒದಗಿಸುತ್ತಾರೆಯೇ? ಅವರು ಹಂಬಲದಿಂದ ಬರುತ್ತಾರೆ. ನಾವು ಅವರಿಗೆ ಇಷ್ಟವಾದ ಆಹಾರ ಅಥವಾ ಹಣ್ಣುಗಳನ್ನು ದಾನ ಮಾಡಿದರೆ ಅವರ ಬಾಯಾರಿಕೆ ಮತ್ತು ಹಸಿವು ನೀಗುತ್ತದೆ ಮತ್ತು ಅವರು ಸಂತೋಷದಿಂದ ಹಿಂದಿರುಗುತ್ತಾರೆ ಎಂಬ ಆಶಯವಿದೆ. ಮಹಾಲಯ ಪಕ್ಷದ ಸಮಯದಲ್ಲಿ ಖರೀದಿಸಲು ಆರು ವಸ್ತುಗಳು. ಕಪ್ಪು ಎಳ್ಳು. ಮಹಾಲಯ ಪಕ್ಷದಲ್ಲಿ ಕಪ್ಪು ಎಳ್ಳನ್ನು ಖರೀದಿಸಬಹುದು. ಪೂರ್ವಜರಿಗೆ ತರ್ಪಣ ಬಿಡಲು ಮತ್ತು ತರ್ಪಣ ಸಮಯದಲ್ಲಿ ಕಪ್ಪು ಎಳ್ಳನ್ನು ಬಳಸುತ್ತಾರೆ. ಕಪ್ಪು ಎಳ್ಳು ವಿಷ್ಣುವಿಗೆ ಪ್ರಿಯವಾದದ್ದು.
ಬಾರ್ಲಿ. ಮಹಾಲಯ ಪಕ್ಷದ ಸಮಯದಲ್ಲಿ ಬಾರ್ಲಿಯನ್ನು ಖರೀದಿಸಬಹುದು. ಬಾರ್ಲಿಯು ಭೂಮಿಯ ಮೇಲೆ ಉತ್ಪತ್ತಿಯಾದ ಮೊದಲ ಧಾನ್ಯವಾಗಿದೆ ಮತ್ತು ಧಾರ್ಮಿಕ ದೃಷ್ಟಿಕೋನದಿಂದ ಚಿನ್ನಕ್ಕೆ ಸಮಾನವೆಂದು ಪರಿಗಣಿಸಲಾಗಿದೆ. ಮಹಾಲಯ ಪಕ್ಷದಲ್ಲಿ ಬಾರ್ಲಿಯನ್ನು ಕೊಂಡು ದಾನ ಮಾಡಿದರೆ ಸಂಪತ್ತು ವೃದ್ಧಿಯಾಗುತ್ತದೆ. ಹೊಸ ಬಟ್ಟೆ. ಮಹಾಲಯ ಪಕ್ಷದ ಸಂದರ್ಭದಲ್ಲಿ ಪೂರ್ವಜರು ತಮಗಾಗಿ ಹೊಸ ವಸ್ತ್ರಗಳನ್ನು ಖರೀದಿಸುವ ಬದಲು ಹೊಸ ವಸ್ತ್ರಗಳನ್ನು ದಾನ ಮಾಡುವ ಮೂಲಕ ಸಂತೃಪ್ತರಾಗುತ್ತಾರೆ. ಪೂರ್ವಜರಿಗೆ ಹೊಸ ಬಟ್ಟೆ ಖರೀದಿಸಬೇಕೆಂಬ ನಿಯಮವಿದೆ. ಹೊಸ ವಸ್ತ್ರವನ್ನು ಖರೀದಿಸಿದ ನಂತರ ಪೂರ್ವಜರನ್ನು ಧ್ಯಾನಿಸಿ ಮತ್ತು ಬ್ರಾಹ್ಮಣರಿಗೆ ದಾನ ಮಾಡಬೇಕು. ಇದರಿಂದ ಪೂರ್ವಜರು ಸಂತೋಷ ಮತ್ತು ಆಶೀರ್ವಾದ ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಇದು ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ತರುತ್ತದೆ. ಅಕ್ಕಿ. ಶ್ರಾದ್ದದಲ್ಲಿ ಅಕ್ಕಿಯನ್ನು ಬಳಸುವುದರಿಂದ ನೀವು ಮಹಾಲಯ ಪಕ್ಷದ ಸಮಯದಲ್ಲಿ ಅಕ್ಕಿಯನ್ನು ಖರೀದಿಸಬಹುದು. ಅಕ್ಕಿಯನ್ನು ಬೆಳ್ಳಿಯಂತೆ ಪರಿಗಣಿಸಲಾಗುತ್ತದೆ. ಪೂರ್ವಜರನ್ನು ಧ್ಯಾನಿಸಿದ ನಂತರವೇ ಅನ್ನದಾನ ಮಾಡಿ. ಇದರಿಂದ ನಿಮ್ಮ ಸಂಪತ್ತು ಹೆಚ್ಚುತ್ತದೆ. ತೈಲ. ಮಹಾಲಯ ಪಕ್ಷದ ಸಂದರ್ಭದಲ್ಲಿ ಪೂರ್ವಜರಿಗೆ ಎಣ್ಣೆಯನ್ನು ಅರ್ಪಿಸಬೇಕೆಂಬ ನಿಯಮ ಶಾಸ್ತ್ರದಲ್ಲಿದೆ. ಆದ್ದರಿಂದ ಅವರು ತೃಪ್ತರಾಗಿದ್ದಾರೆ. ಎಣ್ಣೆಯನ್ನು ಖರೀದಿಸಿ ಪೂರ್ವಜರಿಗೆ ದಾನ ಮಾಡಿದರೆ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ. ಬಿಳಿ ಹೂವುಗಳು. ಪೂರ್ವಜರಿಗೆ ತರ್ಪಣ ನೀಡಲು ಬಿಳಿ ಹೂವುಗಳನ್ನು ಬಳಸಲಾಗುತ್ತದೆ. ಬಿಳಿ ಹೂವುಗಳು ಪೂರ್ವಜರ ನೆಚ್ಚಿನ ಮತ್ತು ಶಾಂತಿ, ಸರಳತೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಪೂರ್ವಜರನ್ನು ಮೆಚ್ಚಿಸಲು ಮತ್ತು ಅವರ ಆಶೀರ್ವಾದ ಪಡೆಯಲು ಮಹಾಲಯ ಪಕ್ಷದ ಸಮಯದಲ್ಲಿ ಬಿಳಿ ಹೂವುಗಳನ್ನು ಖರೀದಿಸಬಹುದು. pitrupaksha ದ ಸಮಯದಲ್ಲಿ ಯಾವ ಯಾವ ವಸ್ತುಗಳನ್ನು ಖರೀದಿಸಬಹುದು ಅಂತ ಹೇಳ್ತಾ ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.